ಸೋಂದಾ ಸೇವಾ ಸಹಕಾರಿ ಸಂಘದವರು ಏರ್ಪಡಿಸಿದ್ದ ಕೃಷಿ ಅಧ್ಯಯನ ಪ್ರವಾಸದಲ್ಲಿ ಕಂಡುಬಂದ ಕೆಲವು ಮಾಹಿತಿಗಳು ಹಾಗೂ ಅಭಿಪ್ರಾಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದು ಎಲೆ ಚುಕ್ಕೆ ರೋಗದ ಮೊದಲ ಲಕ್ಷಣವನ್ನು ನೋಡಿ. ಇದು ಎಲೆ ಚುಕ್ಕೆ ರೋಗ ಬಾಧಿತ ತೋಟ. ಬಾಧಿತ ತೋಟದ ಚಂದ್ರಕಾಂತ್ ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಚಂದ್ರಕಾಂತ್ ಅವರು ಎಲೆ ಚುಕ್ಕಿ ಹೇಗೆ ಬಂತು, ಏನೇನು ಮಾಡಿದ್ರು, ಈಗ ಹೇಗಿದೆ ಅನ್ನೋದನ್ನು ಹೇಳ್ತಾರೆ. ದಯಮಾಡಿ ಎಲ್ಲರೂ ಕೇಳ್ಕೊಳ್ಬೇಕಾಗಿ ವಿನಂತಿ. ನಿಮ್ಮ ನಿಮ್ಮ ಯಾವುದೇ ಒಪಿನಿಯನ್ಗಳು, ನಿಮ್ಮ ನಿಮ್ಮಲ್ಲಿ ಯಾವುದೇ ಮಾತುಕತೆಗಳು ಬೇಡ. ಏನಾದರೂ ಪ್ರಶ್ನೆಗಳಿದ್ದರೆ ನೇರವಾಗಿ ಇಲ್ಲಿ ಕೇಳಿ.
ಅದು ಕಡೆಗೆ.
ಕಡಿ ಕಡಿ ಹೇಳಿ.
ಸರ್, ಇದು ಎಲೆ ಚುಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ತೋಟದಲ್ಲಿ ಕಾಣಿಸ್ತಾ. ಅದರ ನಂತರ ನಾವು ಏನು ಮಾಡಿದ್ವಿ, ತೋಟಕ್ಕೆ ಸಹ ನಾವು ಹಾಫ್ ಮಣ್ಣು ಮಾಡಿದ್ವಿ. ನಿಮ್ಗೆ ಕಾಣಿಸ್ಬೋದು ನೋಡಿರಿ ಎಷ್ಟು ದಪ್ಪ ಮಣ್ಣು ಹಾಕಿದ್ವಿ ಅಂತೇಳಿ. ಈ ಮಣ್ಣು ಹಾಕಿದ ಮಾರನೇ ನೆಕ್ಸ್ಟ್ ಇಯರಲ್ಲಿ ತುಂಬ ಜಾಸ್ತಿ ಆಯ್ತಿದೆ. ಕಡೆಗೆ ಅದು ಕೆಳಗಡೆ ನಾವು ಮಣ್ಣು ಹಾಕಿಲ್ಲ, ಅದು ಒಂದೇ ರೇಂಜಲ್ಲೇ ಇದೆ. ಇದರ ನಂತರ ನಾವೇನು ಮಾಡಿದ್ವಿ, ನಮಗೆ ತೋಟಗಾರಿಕೆ ಇಲಾಖೆಯವರು ತುಂಬ ಔಷಧಿಗಳನ್ನೆಲ್ಲ ರೆಫರ್ ಮಾಡಿದರು. ನಾವು ಅದು ಯಾವುದನ್ನು ಸ್ಪ್ರೇ ಕೊಟ್ಟಿಲ್ಲ. ಬೋರ್ಡೋ ದ್ರಾವಣವನ್ನು ನಾವು ಏನು ಅಡುಗೆ ಗೊನೆಗೆ ಸ್ಪ್ರೇ ಕೊಡಬೇಕು ಆ ಟೈಮಲ್ಲಿ ಅದನ್ನು ಸ್ಪ್ರೇ ಕೊಟ್ಟಿದ್ವಿ ತಡಕ್ಕೆ. ತದನಂತರದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟನ್ನು ನಮ್ಮ ಸುಣ್ಣದ ಬದಲಿಗೆ ಯಾರ ಕಂಪ್ನಿದ್ದು ಕ್ಯಾಲ್ಸಿಯಂ ನೈಟ್ರೇಟನ್ನು ಪರ್ ಪ್ಲಾಂಟ್ ನೂರು ಗ್ರಾಮ್ ಕೊಟ್ಟಿದ್ವಿ. ಅದರ ನಂತರ ನಾವು ಈ ಗೊಬ್ಬರ ಏನಿದೆಯಲ್ಲ, ರಾಸಾಯನಿಕ ಗೊಬ್ಬರವನ್ನು ಏನು ಒಂದು ಮರಕ್ಕೆ ಮುನ್ನೂರು ಗ್ರಾಮ್ ಕೊಡಬೇಕು ಅಂತಾರಲ್ಲ, ಅದನ್ನು ನಾವು ಮೂರರಿಂದ ನಾಲ್ಕು ಹಂತದಲ್ಲಿ ಕೊಡ್ತಾಯಿದ್ವಿ. ಸರಿ ಮೂಲಕ ವಾಟರ್ ಸೊಲ್ಯುಬಲ್ ಮಾಡಿ ಕೊಡ್ತಾಯಿದ್ವಿ. ಅಂದರೆ ಬೇಗ ಅದು ಮಣ್ಣಿಗೆ ಸೆಟ್ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಡ್ರಿಪ್ ಪೈಪ್ಲೈನ್ ಮೂಲಕ, ಅಂದರೆ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಡೀ ತೋಟಕ್ಕೂ ಮೈನ್ ಲೈನ್ ಹೆಡ್ ಲೈನ್ ಮಾಡಿದ್ವಿ. ಅಲ್ಲ ಬಣ್ಣದಲ್ಲಿ ಕ್ಯೂ ಎಸ್ ಇಟ್ಕೊಂಡಿದ್ವಿ, ಬಾಲ್ ಹಾಕಿ ಬಿಡ್ತೀವಿ. ಮೇಲೆ ಹೈಟಲ್ಲಿ ಟ್ಯಾಂಕ್ ಇದೆ. ಈಗಾಗಲೇ ನಾವೀಗ ಎರಡು ರೌಂಡ್ ಕೊಟ್ಟಿದ್ದೀವಿ. ಒಂದು ಸಾರಿ ನಾವು ಪೊಟ್ಯಾಶು ರಾಕ್ ಫಾಸ್ಫೇಟನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ಯೂರಿಯಾ ಯಾಕೆ ಕೊಟ್ಟಿಲ್ಲ ಅಂದರೆ ನಾವು ಕೊಟ್ಟಿಗೆ ತೊಳೆದಿದ್ದು ಸಗಣಿ, ಅದರಲ್ಲಿ ಯೂರಿಯಾ ಅಂಶ ಇರುತ್ತೆ ಅನ್ನೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ವಿ. ನೆಕ್ಸ್ಟ್ ಒಂಬತ್ತು ಒಂಬತ್ತು ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನ್ನು ಒಂದು ರೌಂಡ್ ಕೊಟ್ಟಿದ್ದೀವಿ. ಈಗ ಮತ್ತೆ ಒಂದು ರೌಂಡ್ ಕೊಡ್ಲಿಕ್ಕೆ ರೆಡಿಯಾಗಿದೆ, ಟ್ಯಾಂಕರ್ ಸ್ಟೋರೇಜ್ ಆಗಿದೆ. ಈಗ ನೆಕ್ಸ್ಟ್ ರೌಂಡ್ ಬಿಡಬೇಕು.
ವರ್ಷಕ್ಕೆ ಎಷ್ಟು ಬಾರಿ ನೀವು ಸ್ಲರಿಯನ್ನು ಕೊಡ್ತೀರಾ ಸರ್?
ನಾವು ಒಂದು ಆರು ಸರಿ ಕೊಡ್ತೀವಿ ಸರ್, ಆರು ಸರಿ ಕೊಡ್ತೀವಿ.
ಆರು
ಇಲ್ಲ ಅಂದರೆ ಮಳೆಗಾಲದಲ್ಲಿ ಕೊಡಲ್ಲ, ಸರಿ ಕೊಡಬಾರ್ದು ಮಳೆಗಾಲದಲ್ಲಿ. ನೀವು ಗೊಬ್ಬರ ಕೊಡ್ಬೋದು, ಸಗಣಿ ನೀರನ್ನು ಕೊಡೋದು ಒಳ್ಳೆಯದಲ್ಲ.
ಸಿಂಪಡಣೆಯನ್ನು ಏನೇನು ಸಿಂಪಡಣೆ ಮಾಡಿದ್ದೀರಿ ಸರ್?
ನಾವು ಬೋರ್ಡ್ ಮಾತ್ರ, ಮತ್ತೇನು ಮಾಡಿಲ್ಲ ಮಾತ್ರ ಬಿಟ್ಟರೆ ಬೇರೆ ಯಾವುದನ್ನು ಮಾಡಿಲ್ಲ,
ಬೋರ್ಡೋ ಮಾತ್ರ, ಬೋರ್ಡೋ ದ್ರಾವಣ ಮಾತ್ರ. ಬೇರೆ ಈಗ ಇವರು ಡಿಪಾರ್ಟ್ಮೆಂಟ್ ಅವರು ಕೊಟ್ಟಂತ ಯಾವುದೇ ಮಾಡಿಲ್ಲ.
ಯಾವುದನ್ನು ನಾವು ಮಾಡಿಲ್ಲ ಮಾಡಿ
ಸರ್, ನೂರು ಲೀಟ್ರಿಗೆ ಎಷ್ಟು ಸುಣ್ಣ, ಎಷ್ಟು ತುತ್ತ? ಒಂದು ನೂರು ಲೀಟ್ರಿಗೆ ಒಂದು ಹಾಂ
ನಾವು ಎರಡು ನೂರು ಲೀಟ್ರಿಗ ನೂರು ಲೀಟ್ರಿಗೆ ಒಂದೂವರೆ ಕೆ ಜಿ ತುತ್ತ, ಒಂದೂವರೆ ಕೆ ಜಿ ಸುಣ್ಣ ಹಾಕ್ತೀವಿ.
ಎಲೆ ಚುಕ್ಕೆ ಬರೋ ಪೂರ್ವದಲ್ಲಿ ಯಾವ ಥರ ಇಳುವರಿ ಇತ್ತು, ಗೊಬ್ಬರ ಏನು ಹಾಕ್ತಿದ್ರಿ, ಅವು ಮೇಂಟೆನೆನ್ಸ್ ಆಗಿ
ಹ್ಞೂ ಹಾಂ, ಅವಾಗ ನಾವೇನು ಮಾಡ್ತಿದ್ವಿ ಅಂದರೆ ನಾವು ಏನು ಎನ್ ಪಿ ಕೆ ಕೊಡ್ತಿದ್ವಿ, ಇದು ಒಂದು ಅಥವಾ ಎರಡು ಟೈಮಲ್ಲಿ ಕೊಟ್ಟು ಪೂರೈಸ್ತಿದ್ವಿ ನಾವು. ಅಕ್ಟೋಬರು ನವಂಬರಲ್ಲಿ ಒಂದು ಸರಿ ಬಿಟ್ಟರೆ ಮೇ ಎಂಡು ಅದೇ.
ಪ್ರಾಪರ್ ಏನಿತ್ತು ಅದು.
ಬಟ್ ಇದು ಕೊಡೋದ್ರಿಂದ ಸ್ವಲ್ಪ ನಮಗೆ ಈ ಥರ ಕೊಡೋದ್ರಿಂದ, ಸ್ಟೆಪ್ ಬೈ ಸ್ಟೆಪ್ ಕೊಡೋದ್ರಿಂದ ರಿಕ್ವೈರ್ಮೆಂಟ್ ಚೆನ್ನಾಗಿದೆ ಪ್ಲಾಂಟಿಂದು. ಒಂದೇ ಟೈಮ್ ಕೊಟ್ಟರು ಒಂದು ಸರಿ ಹಸ್ರಾಗುತ್ತೆ, ಮತ್ತು ಇದು ಎಲ್ಲ ಹಂತದಲ್ಲೂ ಒಂದೇ ಲೆವೆಲ್ ರೇಂಜಲ್ಲಿ ಮೇಂಟೈನ್ ಮಾಡ್ಬೋದು.
ಆಮೇಲೆ ಮತ್ತೆ ರಿಅಟ್ಯಾಕ್ ಆಗುತ್ತೆ.
ಡಿವೈಡ್ ಮಾಡಿ ಕೊಟ್ಟರೆ ಸರ್, ರೇಂಜ್ ಹೆಚ್ಚು ಮಾಡಿದ್ರು ಗೊಬ್ಬರ ಕೊಡೋ ರೇಂಜ್ ಈ ಮುನ್ನೂರ ನಲವತ್ತು ಗ್ರಾಮ್ ಅಂದ್ರಲ್ಲ,
ಹಾಂ ಹಾಂ ಅದನ್ನೇ ನಾವು ಡಿವೈಡ್ ಮಾಡಿಕೊಡೋದು.
ಅದೇ ಡಿವೈಡ್ ಮಾಡ್ತಾರೆ.
ಹಾಂ, ಪ್ರಮಾಣ ಅದೇ ಇರುತ್ತೆ.
ಯಾವ ಪ್ರಮಾಣದಲ್ಲಿ ರೆಕಮೆಂಡೇಶನ್ ಏನಿರುತ್ತಲ್ಲಿ ಅದೇ ರೆಕಮೆಂಡೇಶನ್ನೇ, ಆದ್ರೆ ಕೊಡುವ ವಿಧಾನದಲ್ಲಿ ಒಂದೇ ಬಾರಿ ನೂರ ನಲ್ವತ್ತು ಗ್ರಾಮ್ ಕೊಡೋದನ್ನ ಇಪ್ಪತ್ತು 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 ಗ್ರಾಮ್ ಅಥವಾ ಉದಾಹರಣೆಗೆ ಇಪ್ಪತ್ತು ಇಪ್ಪತ್ತು ಗ್ರಾಮ್ ಹಿಂಗೆ ಡಿವೈಡ್ ಮಾಡಿ ಕೊಟ್ಟಂಥದ್ದು.
ಪ್ರಮಾಣದಲ್ಲಿ ರೆಕಮೆಂಡೇಶನ್ ಪ್ರಮಾಣನೇ ಕೊಡ್ತೇವೆ ವಿಧಾನದಲ್ಲಿ. ಇಪ್ಪತ್ತು ಗ್ರಾಮ್ ಹಾಂ, ಆ ಥರ ಆ ಥರ ಕೊಡ್ತೀವಿ.
ನೀವು ಎಲೆ ಚುಕ್ಕಿ ಬರೋ ಮುಂಚೆ ಸರಿ ಕೊಡ್ತಾ ಇದ್ರ?
ಇಲ್ಲ, ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ.
ದಡ್ಡಿ ಅವು ದಡ್ಡಿ ಗೊಬ್ಬರ ಕೊಡ್ತಿದ್ರು.
ದಡ್ಡಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಗೆ ಹಾಕ್ತಿದ್ವಿ, ಮೇಲ್ ಗೊಬ್ಬರವಾಗಿ ಹಾಕ್ತಿದ್ವಿ. ಮರಕ್ಕೆ ಒಂದು ಬುಟ್ಟಿ ಎರಡು ಬುಟ್ಟಿ ಮಣ್ಣು ಹಾಕ್ತಿದ್ವಿ.
ಅಂದ್ರೆ ಎಲೆ ಚುಕ್ಕಿ ಬಂದ ಮೇಲೆ ಸರಿ ಕೊಟ್ಟಿದ್ರೆ, ಆಮೇಲೆ ರಿಕವರಿ.
ಹೌದು ಹೌದು. ಈಗ ತುಂಬ ಜನ ಎಲ್ಲ ಗೊಬ್ಬರ ಹಾಕ್ತಿದ್ರು, ಅವ್ರ ತೋಟಕ್ಕೂ ನಮ್ಮ ತೋಟಕ್ಕೂ ಕಂಪೇರ್ ಮಾಡಿದರೆ ಈ ಸ್ಲರಿ ಕೂಡ ಸ್ವಲ್ಪ ಒಳ್ಳೆ ಸರ್.
ಕುರಿ ಗೊಬ್ಬರ ಮತ್ತೆ ಕೋಳಿ ಗೊಬ್ಬರ ಮಾಡೇ ಇಲ್ಲ ಇಲ್ಲಿವರೆಗೆ, ಈ
ನಾವು ಯೂಸ್ ಮಾಡಿಲ್ಲ, ನಾಳೆ ಈ ತೋಟಕ್ಕೆ ಇಲ್ಲಿವರೆಗೂ ಕುರಿ ಗೊಬ್ಬರ ಕೋಳಿ ಗೊಬ್ಬರವನ್ನು ನಾವು ಯೂಸ್ ಮಾಡಿಲ್ಲ.
ಯೂಸೇ ಮಾಡಿಲ್ಲ.
ಮತ್ತು ಈ ಮಡ್ಡಿ ಗೊಬ್ಬರ ಬರುತ್ತಲ್ಲ, ಈ ಕಬ್ಬಿನ ಹೊಟ್ಟಿಂದ ಬರುತ್ತಲ್ಲ, ಅದು ಯಾವುದನ್ನು ಯೂಸ್ ಮಾಡಿಲ್ಲ ಮಾಡಿಲ್ಲ.
ಹಾ ಮಾಡಿ. ಈಗ ಮಣ್ಣು ಪರೀಕ್ಷೆ, ಮಣ್ಣು ಪರೀಕ್ಷೆಯನ್ನು ಈ ತೋಟಕ್ಕೆ ನೀವು ಮಾಡಿಸಿದ್ದೀರಾ ಅಥವಾ ಮಾ
ಹಾಂ ಹಾಂ ಮಾಡಿಸಿದ್ವಿ ಮಾಡಿಸಿದ್ವಿ ಸರ್, ಒಂದು ಸರಿ ಮಾಡಿಸಿದ್ವಿ ನಾವು.
ಯಾವಾಗ?
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸರಿ ಮಾಡಿಸಿದ್ವಿ ನಂತರದಲ್ಲಿ.
ಎಲೆ ಚುಕ್ಕಿ ಬಂದ ನಂತರ, ಬ ಬರೋದಕ್ಕಿಂತ ಮುಂಚೆ ಯಾವಾಗೂ ಮಾಡ್ಸಿ ಯಾವಾಗೂ ಮಾಡಿಸಿಲ್ಲ.
ಮಾಡಿಸಿಲ್ಲ ಮಾಡಿಸಿಲ್ಲ ಮಾಡಿಸಿಲ್ಲ.
ಅಂದ್ರೆ ಮಣ್ಣು ಪರೀಕ್ಷೆಯನ್ನು ಮಾಡಿಕೊಂಡು ಆ ಇದಕ್ಕೆ ತಕ್ಕಂಥದ್ದೇ ಗೊಬ್ಬರವನ್ನು ಕೊಡ್ತಾ ಇದ್ದಿದ್ದು.
ಹೌದೌದು, ತಕ್ಕಂದ್ರೆ ಗೊಬ್ಬರವನ್ನು ಕೊಟ್ಟು ಕೊಟ್ಟಿದ್ವಿ.
ಈಗ ರೈತ ರೈತ ಬಾಂಧವರೇ, ಒಂದು ತಿಳ್ಕೊಳ್ಳುವಂಥ ವಿಚಾರ ಏನಂತಂದ್ರೆ ಮಣ್ಣು ಪರೀಕ್ಷೆಯ ಮಹತ್ವ ಈಗ ಇವರ ಒಂದು ಎಕ್ಸ್ಪೆರಿಮೆಂಟ್ ಅಂತಲೇ ಗೊತ್ತಾಗ್ತಾ ಇದೆ. ಮಣ್ಣು ಪರೀಕ್ಷೆ ಮಾಡ್ದೇನೆ ಅವಾಗ ಗೊಬ್ಬರವನ್ನು ಕೊಡ್ತಿದ್ರು. ಮಣ್ಣು ಎಲೆ ಚುಕ್ಕಿನೂ ಬಂತು, ರಿಕವರಿ ಮೋಡ ಆಗದಂಗಿತ್ತು.
ಇನ್ನು
ಮಣ್ಣು ಪರೀಕ್ಷೆನ ಮಾಡಿಕೊಂಡು ಗೊಬ್ಬರವನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಕೊಟ್ಟಿದ್ದು
ಅದು ರಿಕವರಿನೂ ಅದೇ ಥರ ತೋರಿಸ್ತಾ ಇದೆ. ಅಂತಂದ್ರೆ ಮೇನಾಗಿ ನಾವು ನಮ್ಮ ಒಂದು ಅಸಂಪ್ಷನ್ನಲ್ಲಿ ಅಥವಾ ನಮ್ಮ ಒಂದು ಗುಂಗಿನಲ್ಲಿ ನಾವು ಗೊಬ್ಬರವನ್ನು ಕೊಡೋದಲ್ಲ.
ಇಲ್ಲ,
ಮಣ್ಣಿಗೆ ಏನು ಬೇಕು, ಗಿಡಕ್ಕೆ ಏನು ಬೇಕು ಅದನ್ನು ನಾವು ಒಂದು ಪರೀಕ್ಷೆ ಮಾಡಿಕೊಂಡು ಕೊಡುವಂಥದ್ದು ಉತ್ತಮ ಅನ್ನುವಂಥದ್ದು ಒಂದು ಚಂದ್ರಕಾಂತ್ ಅವರ ಮಾತಿನಲ್ಲಿ ನಮಗೆ ಗೊತ್ತಾಗ್ತಾ ಇದೆ.
ಕರೆಕ್ಟ್.
ಮತ್ತೇನಾದರೂ ಪ್ರಶ್ನೆಗಳು ಇದ್ರೆ ಕೇಳಿ.
ಹೌದು, ಇಪ್ಪತ್ತೊಂದರಲ್ಲಿ ನಮ್ದು ಇಪ್ಪತ್ತೆರಡರಲ್ಲಿ ತುಂಬ ಬಂದಿತ್ತು ಸರ್.
ಇಪ್ಪತ್ತೊಂದರಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಇಪ್ಪತ್ತೆರಡರಿಂದ ಇಳುವರಿನೂ ಕುಂಠಿತ ಆಗ್ತಾ ಬಂತ,
ನಮ್ಮ ನೋಡ್ರಿ, ಇಪ್ಪತ್ತೆರಡರಲ್ಲಿ ಎಲೆ ಚುಕ್ಕಿ ಬಂದರೂ ರೋಗದಲ್ಲಿ ಅಷ್ಟು ಇಳುವರಿ ಇಳುವ ಒಂದು ರೇಂಜಲ್ಲಿ ಇಳುವರಿ ಇತ್ತು. ಬಟ್ ಅದಾದ ನಂತರದಲ್ಲಿ ಇಳುವರಿನೂ ಕಡಿಮೆ ಆಯಿತು. ಈಗ ಹೌದು, ಹೋದ ವರ್ಷ ಇನ್ನೂ ಜಾಸ್ತಿ ಇತ್ತು ನಮ್ಮ ತೋಟ ನೋಡಿದ್ರಲ್ಲ, ಈಗಾಗಲೇ ನೀವು ನೋಡಿದ್ರಲ್ಲ ಆ ತೋಟದಾಗೆ ಆಗಿತ್ತು.
ವರ್ಷ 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 ಕಮ್ಮಿ ಆಗ್ತಾ ಬಂತು.
ಈ ವರ್ಷ ಈ ಹಂತದಲ್ಲಿ
ಇಳುವರಿ ಫಸ್ಟ್ ಫಸ್ಟಿಗೆ ರೋಗ ಪ್ರಾರಂಭ ಆದ ನಂತರ ಇಳುವರಿ ಕಡಿಮೆ ಆಗ್ತಾ ಹೋಯ್ತು.
ಬಂದ್ರೂ ಕುಂಠಿತ ಆಗ್ತದೆ, ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಬಂತು, ವರ್ಷ ವರ್ಷ ಕಮ್ಮಿ
ಹೌದು,
ಹೌದು,
ಆಗ್ತಾನೆ ಬಂತು.
ಈ ವರ್ಷ ನೋಡ್ರಿ ಹೊಂಬಾಳೆನೂ ಚೆನ್ನಾಗಿದೆ. ಇದ್ದ ಮರ.
ಅಲ್ಲ ಸರ್, ಈಗ ನೀವು ತುತ್ತ ಸುಣ್ಣದಲ್ಲೇ ಕಂಟ್ರೋಲ್ ಬಂತು ಅಂತಿದ್ರೆ ಎಷ್ಟು ಎಷ್ಟು ಸಲ?
ಹೌದೌದು, ತುತ್ತ ಸುಣ್ಣ. ಮತ್ತೆ ಸರ್ ಅಂದರೆ ಕೊನೆಗೆ ಮಾತ್ರ ಹೊಡೆದಿವಿ,
ಹಾಂ,
ಕೇವಲ ತುತ್ತ ಸುಣ್ಣದಿಂದ ಮಾತ್ರ ಬಂದಿದ್ದಲ್ಲ, ಮೇಲೆ ಕೆಳಗೆ
ಅಲ್ಲ ಅದೇ ಮೇಲ್ಗಡೆಗೆ ಸಿಂಪಡಣೆ ಮಾತ್ರ, ಕೆಳಗಡೆ ಕೆಳಗಡೆ
ಅಲ್ಲ, ಅವರು ಹೆಡೆ ಹೊಡಿಲ್ಲ ಅಂತಾರೆ, ಹೆಡೆಗೆ ಸಿಂಪಡಣೆ ಮಾಡಿಲ್ಲ ಅಂತಾರೆ.
ಕೆಳಗಡೆನೂ ಬೇಕು ಸರ್, ಕೆಳಗಡೆ ಯಾಕಲ್ಲ ಕೊಡಿ.
ಎಡಕ್ಕೆ ಅಂದ್ರೆ ಗೊಬ್ಬರ ಏನ್ ಬೇಕೋ ಅದು ಕೊಟ್ಟಿದ್ದಾರೆ.
ಮೇನಾಗಿ ಹೆಡಕ್ ಹೆಡಕ್ಕೆ ತುತ್ತ ಸುಣ್ಣವನ್ನು ಹೆಡಕ್ಕೂ ಸಿಂಪಡಣೆ ಮಾಡಿದ್ದಾರೆ ಅವರು.
ಅದು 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 ಮೇನು, ಅದು ಇಂಪಾರ್ಟೆಂಟ್. ಅಲ್ಲ, ಇಲ್ಲ ಅಂತಾರೆ.
ಅಲ್ಲಲ್ಲ, ಎಡಕ್ಕಂದ್ರೆ ಒನೆ ಹೊಡಿಬೇಕಾದ್ರೆ ಕೆಳಗಡೆ ಬಗ್ಗಿದೆ, ಫುಲ್ಲೆಲ್ಲ
ಅದೇ ಹಾ
ಅಷ್ಟೇ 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 ಅಷ್ಟೇ.
ಹೊಡಿಯೋಕ್ಕಾಗಲ್ಲ ಸರ್, ಹೇಳ್ತಾರೆ
ಆ ತರ
ಅವ್ರಿಗೆ ಕಷ್ಟ ಕಷ್ಟ ಇಡೀ
ಹೊಡಿಯೋಕ್ಕಾಗಲ್ಲ. ಯಾವುದನ್ನು ಈ ಕೆಮಿಕಲ್ ಯಾವುದನ್ನು ಹೊಡಿಯೋಕ್ಕಾಗಲ್ಲ ಹೇಳ್ಬೋದು ಸರ್, ರೆಕಮೆಂಡ್ ಮಾಡ್ತಾರೆ, ಬಟ್ ಅಷ್ಟು ಸುಲಭದ ಕೆಲಸ ಅಲ್ಲ.
ಸುಲಭ ಕೆಲಸ ಅಲ್ಲಪ್ಪ.
ನಿಮ್ದು ದೋಟಿನ ಗೌಡ್ನ
ದೋಟಿಗೆ
ಕೆಲವರು ಡಿಪಾರ್ಟ್ಮೆಂಟ್ ಅವ್ರು ಫಾಂಗೆ ಕಡ್ದು ಸುಡಿ ಮಾಡಿ ಏನೇನೋ
ನಾವು
ಎಲ್ಲ ರಾಶಿ ಅದೇ
ಹೇಳ್ತಾರೆ, ಯಾವುದು ಆಗುದಲ್ಲ.
ಯಾವುದೂ ಮಾಡಿಲ್ಲ ಸರ್, ಮಾಡಿ ಮಾಡಿಲ್ಲ, ಅದು ಆಗದಿದ್ದ ಕೆಲಸ ಸರ್.
ಆಗಿದೆ
ಸ್ಪ್ರೇ ಮಾಡೋಕ್ಕೆ ನೀವು ಯಾರಾದರೂ ಹೇಳಿದ್ರೆ ಒಂದು ದಿವಸ ಬರ್ತಾರೆ, ನೆಕ್ಸ್ಟ್ ದಿವಸ ಬರಲ್ಲ.
ಕರೆಕ್ಟ್ ಅದೇ, ಭಾರಿ ಕಷ್ಟ. ಆ ಕೆಮಿಕಲ್ ಭಾಳ ಪರಿಣಾಮ ಆಗ್ತದೆ.
ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ, ಭಾಳ ಪರಿಣಾಮ ಬೀರುತ್ತೆ ಸರ್.
ಈಗಂತೂ ಅವ್ರು ಕೊಡ್ತಾ ಇದ್ದಾರೆ, ಮೂರು ಮಿಕ್ಸ್ ಕೊಡ್ತಾ ಇದ್ರಲ್ಲ,
ಅಲ್ಲ, ಸಿಂಪಡಣೆ ಮಾಡ್ಬೇಕಾದ್ರೂ ಆ ರೀತಿಯಾದಂತಹ ಪ್ರಿಕಾಷನ್ ಅನ್ನ
ಹೌದು ಹೌದು,
ಮಾಡ್ ಮಾಡ್ ಮಾಡ್ಕೊ ಅದೇ
ತಗೊಂಡ್ಕೊಂಡೇ ಸಿಂಪಡಣೆ ಮಾಡ್ಬೇಕು.
ಮಾಡಬೇಕಾಗತ್ತೆ, ತುಂಬ ಕಷ್ಟ ಇದೆ, ಮಾರ ಬರಲ್ಲ, ಲೇಬರ್ ಸಿಗಲ್ಲ.
ಯಾಕೆಂತಂದ್ರೆ ಕೆಲವೊಂದು ಔಷಧಿಗಳೆಲ್ಲ ನಾವು ರೆಕಮೆಂಡ್ ಮಾಡ್ತೀವಿ,
ನಾವು ಹೇಳ್ಬೋದು ಸರ್, ಇಲ್ಲ ನಾನು ಔಷಧಿ ತಂದಿಟ್ಟಿದ್ದಿದ್ದೆ, ಅದನ್ನ ಹೊಡೆಯೋರೇ ಇಲ್ಲ, ತಂದಿಟ್ಟಿದ್ದೀನಿ ನೋಡಿ.
ಅದೇ ಔಷಧಿ ಅಡ್ಡ ಪರಿಣಾಮ ಆಗತ್ತೆ. ಅದಕ್ಕೆ
ಮತ್ತೆ ತುತ್ತ ಸುಣ್ಣದಂಗಲ್ಲ ಊರಿನಂಗೆ.
ಮೇಲೆ ಹೊಡೆಯೋದು ಕಷ್ಟ ರೀ.
ವ್ಯವಸ್ಥೆ ಬೇಕಾದಂತ ವ್ಯವಸ್ಥೆ ಮಾಡ್ಕೊಳ್ಬೇಕು. ಗ್ಲೌಸ್ ಹಾಕೊಳ್ಬೇಕು, ಮಾಸ್ಕ್ ಹಾಕೊಳ್ಬೇಕು.
ಸೀದಾ ಮೇಲೆ ಹೊಡಿಬೇಕಲ್ಲ, ಅದು ಅಡ್ಡ ಹೊಡಿಬೋದು ಗದ್ದೆ ಗಿದ್ದೆಗೆ,
ಆನಂತರ
ಸಣ್ಣ ಸಸಿಗೆ ಹೊಡಿಬೋದು ಸರ್, ಈ ಥರ ಮರಕ್ಕೆಲ್ಲ ಸ್ಪ್ರೇ
ಮರಕ್ಕೆ ಹೊಡೆಯೋಕೆ
ಆನಂತರ
ಕೊಡೋದು.
ಆಗೋದಿಲ್ಲ.
ಮತ್ತೊಂದು ಇಂಪಾರ್ಟೆಂಟ್ ಅಂತಂದ್ರೆ ಕವಳ ಹಾಕೋದು, ತಿನ್ನುವಂಥದ್ದು,
ಹೌದು
ಹಾ ಅದೇ ಭಾಳ ಭಾಳ
ಇದನ್ನ ಮಾಡಬಾರ್ದು ಆ ಮದ್ದು ಹೊಡಿಬೇಕಾದ್ರಂತಲ್ಲ, ಅದೇ ಇಂಪಾರ್ಟೆಂಟ್.
ಹೌದೌದು.
ಯಾಕೆಂತಂದ್ರೆ ಈಗ ಮೇಲ್ ನೋಡ್ತಾ ಬಾಯಿ ಹಿಂಗ ಕವಳ ಜಗಿತಾ ಇದ್ರೆ ಎಲ್ಲದೂ ಅಡ್ವರ್ಸೆ.
ಮದ್ದೊಳಗೆ ಹೊರ್ತೆ ಅದು ಕವಳ ಅಂತ ದೊಡ್ಡ ಸಮಸ್ಯೆ ಇದ್ರೆ ನೋಡಿ ಬೇಕಾರೆ.
ಅಲ್ಲ ಅಲ್ಲ ಅದು ಹೌದು, ಆದ್ರೆ ಆದ್ರೆ ಅದೇ ಮಾಸ್ಕ್ ಮಾಸ್ಕ್ ಎಲ್ಲ ಹಾಕೊಂಡ್ ಬಿಟ್ರೆ ನೀವು ಕವಳ ತಿಂತ ಇದ್ರು ಇನ್ನೂ ಪ್ರಾಬ್ಲಮ್ ಆಗಲ್ಲ.
ಆದ್ರೆ ಹಂಗ ನಾ ತಿಳ್ಕೊಂಡಂಗೆ ದೊಡ್ಡ ಪವರ್ಫುಲ್ ಅದೇ ಅದು. ಆದ್ರೆ ಮಾಡ್ಬೇಕಾದ್ರೆ ಮಾಡ್ಕೋಬೇಕು ಸರಿ ಅದೇ ಸರಿ ಸರ್
ಗ್ಲೌಸ್ ಹಾಕೊಂಡಿತ್ತು ಅಂತಂದ್ರೆ ಗ್ಲೌಸ್ ತೆಕ್ಕೊಂಡು ಏನಾದ್ರು ತಿಂದ್ರು ನಿಮ್ಗೆ ಅಷ್ಟು.
ಸರಿ ಅದು ಮಾಡ್ ಮಾಡ್ಕೋಬೇಕು.
ಹಾ,
ಅವ್ರ ಸಲಹೆ ಸಲಹೆ ಅದು ಸಲಹೆ
ಅಲ್ಲ, ಬಾಕಿ ಇದಕ್ಕೇನು ಏಟಕ್ ಆಗೋದಿಲ್ಲ ಅಲ್ರಿ ಅದು.
ಸರ್, ಈಗ ಇಪ್ಪತ್ತೊಂದಕ್ಕಿಂತ ಪೂರ್ವದಲ್ಲಿ ಮೊದಲೇ ಪರ್ ಎಕರೆಗೆ ಎಷ್ಟು ಸಿಗ್ತೇನೆ
ಹ್ಞೂ
ಮೆಣಸಿ ಗಿಣಸಿಗೇನು ಬರೋದಿಲ್ಲ
ಅವರೇಜ್
ನಮ್ದೊಂದು ಹತ್ತು ಹನ್ನೆರಡು ಕ್ವಿಂಟಲ್ವರೆಗೆ ಇಲ್ಲಿ ಇಳುವರಿ ಕಡಿಮೆ ಈ ಏರಿಯಾದಲ್ಲಿ, ಹನ್ನೆರಡು ಕ್ವಿಂಟಲ್ವರೆಗೆ
ಕಡಿಮೆ ಈ ಏರಿಯಾ ಕಡಿಮೆ.
ಈಗ ಸರ್? ಈಗ
ಅಲ್ರಿ.
ಈಗಿಲ್ಲ ಸರ್, ಈಗ ಒಂದು ಎರಡು ಮೂರು ಕ್ವಿಂಟಲ್.
ಏ ಎಲೆ ಚುಕ್ಕಿ ಇದ್ರದ್ದು ಮೆಣಸಿ ಗಿಣಸಿಗೆ ಅಟ್ಯಾಕ್ ಆಗ್ತದಿಲ್ಲ,
ಇಲ್ಲ, ಮೆಣಸಿನ ರೋಗನೇ ಬೇರೆ ಸರ್, ಎಲೆ ಚುಕ್ಕಿ ರೋಗ ಆ ಥರದ್ದೇನಿಲ್ಲ, ಮೆಣಸಿನ ರೋಗನೇ ಬೇರೆ.
ಬೇರೆ ಆ ಥರದ್ದು ಬರ್ತದೆ.
ನಿಮ್ಮ ಚಂದ್ರಕಾಂತ್ ಅವರು ಎಲೆ ಚಿಕ್ಕ ಅಡಿಕೆ ಬಿಟ್ಟು ಬೇರೆ ಕೆಲ ಬಂದಿದ್ದು ನೋಡಿದ್ರೆ ಬೇರೆ ಅದೇ ನಿಮ್ಮ ಬಂದದ್ದು ನನಗೆ ಅನುಭವಕ್ಕೆ ಬಂದಾಗೆ.
ಕಾಡು ಜಾತಿ ಮರಕ್ಕೆ ಬಂದಿದೆ ಬಂದಿದೆ ಹಾಂ ಬಂದಿದೆ ಬಂದಿದೆ ಕಬ್ಬಿಗೆ ಬಂದಿದೆ.
ಕಬ್ಬಿನ ನಮ್ಮಲ್ಲಿ ಮೂರು ಎಂಟು ಕಬ್ಬು ಇದೆ, ಕಬ್ಬಿಗೆ
ನೀವು ಕಾಡಲ್ಲಿ ಗಮನಿಸ್ಬೋದು, ತುಂಬ ಮರಕ್ಕೆ ಬಂದಿದೆ.
ಕಬ್ಬಿಗೆ ಬರುವಂತ ಎಲೆ ಚುಕ್ಕಿ ರೋಗದ ಆರ್ಗನಿಸಮ್ ಜೀವಾಣುನೇ ಬೇರೆ, ಅಡಿಕೆಗೆ ಬರುವಂತ ಜೀವಾಣುವೇ ಬೇರೆ.
ಹಾಂ ಹೌದಾ, ಬೇರೆ ವೈಜ್ಞಾನಿಕ ನಮಗೆ ಅಂತ
ಬಟ್
ಆದ್ರೆ ಈಗ ಕೊಲೆಟೋಟ್ರೈಕಮ್ ಅಂತ ಹೇಳಿ
ಕೇಳಿದ್ರೆ ನೋಡ್ಲಿಕ್ಕೆ ಒಂದೇ ಮೇ ಕಾಣ್ತದಲ್ಲ ನಮಗೆ.
ಪತ್ರೆ ಮರ
ಬರುತ್ತೆ.
ಹಾ
ಇರ್ಬೋದಲ್ಲ, ಕಾಡಲ್ಲಿ ತುಂಬ ತುಂಬ ಇತ್ತು, ಯಾವುದೂ ಇಲ್ಲ ಪತ್ರೆ ಮರ ಎಲ್ಲ ಹೋಗಿದೆ.
ಕೊಲೆಟೋಟ್ರೈಕಮ್ ಓ
ಎಲೆ ಇಲ್ಲೇ ಇದೆ ನೋಡಿ, ಅಲ್ಲೇ ನೋಡ್ರಿ,
ಅಗರುಡು ಚೊಕ್ಕಾಯ್ತು ನಮ್ಮಲ್ಲಿ ಈ ಸಲ.
ಇದೇ ಸಿಸ್ಟಮ್ ಆಗಿದೆ
ಕೊಲೆಟೋಟ್ರೈಕಮ್
ಅದು ಮತ್ತೆ ಚಿಗುರು ಬರ್ತದೆ,
ನಮ್ಮಲ್ಲೆಲ್ಲ, ಇದೇ ಸಿಸ್ಟಮ್ ಆಗಿದೆ.
ಕೊಲೆಟೋಟ್ರೈಕಮ್
ಬರುತ್ತೆ, ಅದು ಬರುತ್ತೆ.
ಚಿಗುರು ಬರುತ್ತೆ.
ಕಬ್ಬಿಗೂ ಬರುತ್ತೆ,
ಆದ್ರೆ
ಅಡಿಕೆ ಹೋಗ್ಬರ್ತದೆ.
ಅಡಿಕೆಗೂ ಬರುತ್ತೆ.
ಅದಕ್ಕೆ ನಮ್ಮ ನಮ್ಮೂರಲ್ಲಿ ಇದು ಇರ್ಲಿಲ್ಲ,
ಆದ್ರೆ ಕೊಲೆಟೋಟ್ರೈಕಮ್
ಹಾಂ,
ಈ ವರ್ಷದಿಂದ ಸ್ಟಾರ್ಟ್
ಇಷ್ಟು ವರ್ಷ ಆಗಿಲ್ಲ ಆಗಿತ್ತು.
ಜಿಯೋಫಾರ್ಮಿಗೆ ಇದಕ್ ಬರದಾ
ಆಗಿದೆ ಅದು.
ಹೌದು ಹೌದು ನಾ ಅದು
ಅದಕ್ ಬರದ ಯೋಚನೆ ಮಾಡ್ಬೇಕು. ಅದು ಇಲ್ಲಿ ಕೊಲೆಟೋಟ್ರಿಕಮ್ ಕಹಾವೆ ಮತ್ತು ಫಿಲೋಸ್ಟಿಕ್ಟಾ ಮತ್ತು ಈ ತರ
ಹೌದು
ಅಂದ್ರೆ ನಮಗೆ ರೈತರಿಗೆ ಮೇಲ್ನೋಟಕ್ಕೆ ಅಂತ ಗೊತ್ತಿದೆಯಾ?
ಆರ್ಗಾನಿಸಮ್ ಬೇರೆ ಬೇರೆ ಬರ್ತದೆ.
ಇದೇ ನಿಮಗೆ ಚಿಕ್ಕಿ ಅದಕ್ಕೂ ಬಿದ್ದು ಅದೇ ಹೆಚ್ಚು
ಹಾ
ಹೌದೌದು, ಗೊತ್ತಿಲ್ಲ ಗೊತ್ತಿಲ್ಲ.
ನಾವು ವೈಜ್ಞಾನಿಕ ವಿಚಾರ ಮಾಡೋದಿಲ್ಲ. ನಾವು ಸಾಮಾನ್ಯ ಜ್ಞಾನ ಇದ್ದವ್ರು. ಯಾಕಂದ್ರೆ ಅದನ್ನ ಕಲ್ತ್ಕೊಂಡು ಯಾರು ಕೇಳಿದ್ರೆ ಎಮ್ ಎಸ್ ಸಿ ಡಿಗ್ರಿ ಆದವರು ಅವರೆಲ್ಲ ಅದ್ರ ಬಗ್ಗೆ ವಿಜ್ಞಾನ ಮಾಡಿರ್ತಾರೆ.
ನೀವು ಸೀಪೇಜ್ ಏನಾದ್ರು ಮಾಡಿದಿರ ಸರ್? ನೀವು ಯಾರಾದ್ರು
ಆ, ಇಲ್ಲ, ನಾವು ಕೆಲವು ತೋಟಕ್ಕೆ ಮಾಡಾಗತ್ತೆ, ಕೆಲವ್ರಿಗೆ ಇಲ್ಲ.
ಸರ್ ನಮ್ಮ
ಸೀಪೇಜ್ ಮಾಡಿದ್ರು ಕಾಜಿಗೆ ಬೇಕಾಗತ್ತೆ ಒಂದಡಿ,
ಬೇಗ ಅದೇ ಇಟ್ಟಿದೆ, ಅದು ಹೋಲಿಕೆ ಮಾಡಿದೆ.
ಹಾ ನಾನು ಯಾರಿಗೂ ಹೇಳಿದ್ದೆ ಈಗ ಜಸ್ಟ್, ಕಾಲುವೆ ಡ್ರೈನೇಜ್ ಏನೇ ಮಾಡಿರಿ ನೀವು, ಡ್ರೈನೇಜ್ ಏನೇ ಮಾಡಿದ್ರು ಒಂದಡಿ ಆದರೂ ಮಿನಿಮಮ್ ಕಾಲುವೆನ ಇಡಿ ಅಂತ.
ಒಂದಡಿ ಕಾಜಿಗೆ ಬೇಕು ಸರ್. ಹ್ಮ್ ಕಾಜಿಗೆ ಬೇಕು ಸರ್.
ಈ ಒಟ್ಟು ಅಭಿಪ್ರಾಯ ಅಂದ್ರೆ ಹಳೆ ಕಾಲದ ಪದ್ಧತಿನೇ ಸರಿ ಅಂತ ಬಂದದ.
ಮೇಲೆ ನೀರು ಬಸ್ತಿ ಹೋಗಕ್ಕೆ ಕಾಲುವೆ ಇರಲೇಬೇಕು, ಲೆವೆಲ್ ಆಗಿ ಇಡುವಾಗಿಲ್ಲ
ಹಳೆ ಕಾಲದ ಪದ್ಧತಿ ಪೂರ್ತಿ ಸರಿನಾ
ಹೌದು.
ಅಲ್ಲ.
ಹೇಳುವ ನಾವು ಹೇಳಕ್
ಅಲ್ಲ ನೋಡಿ,
ನಮ್ಮಲ್ಲಿ ಆಗೋದಕ್ಕಿಂತ ಮತ್ತು ಒಂದೂವರೆ ಪಟ್ಟು ಜಾಸ್ತಿ ಆಗ್ತದೆ.
ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಮಿಲಿಮೀಟರ್ ಮಳೆ ಇದೆ.
ನೀವು ದರಕ್ಕೆ ಹಾಕೋದಿಲ್ಲ ಅಲ್ಲ?
ಕನ್ನಡ ಮಸ್ತಿ.
ಕರಡ ಕರಡ ಕರಡದ ಮಳೆ ಜಾಸ್ತಿ ಇದೆ ನೋಡಿದೆ, ಕರಡ ಮಳೆ ನೋಡಿದೆ.
ಹಾಂ ಹಾಂ ನೋಡಿ, ಕನ್ನಡ ಕನ್ನಡ ಮಸ್ತಿ
ಈಗ ಮತ್ತೆ ಯಾರಿಗಾರು ಏನಾದ್ರು
ನೀವು ಮದ್ದು ಎಷ್ಟೇ ಮಾಡಿದ್ದೀರಿ ಅಡಿಕೆಗೆ?
ಅದು ಹೇಳಲಿಕ್ಕಾಗಲ್ಲ ಸರ್, ಮಳೆ ಮೇಲೆ ಡಿಪೆಂಡ್.
ಹಾ, ಮಳೆ ಮೇಲೆ ಅಯ್ಯೋ, ಅಲ್ಲ
ಈ ಸರಿ ಐದು ಸರಿ ಹೊಡೆದ್ವಿ,
ಈಗ ನಾನು ನೀವು ನಾವೆಲ್ಲ ಮೂರರ ಟೈಮಿಗೆ ಇದ್ದಾಗದೆ ಅವ್ರು ಐದು
ಮದ್ದಿನ ದುಡ್ಡೇ ಸ್ವಲ್ಪ ಆಯ್ತಲ್ರಿ ಮರೆ.
ಐದು ಸರಿ ಹೊಡೆದ್ವಿ.
ಟೈಮಿಗೆ ಹೋದಾಗದೆ.
ನಾನು ಒಂದರಿಂದ ಎರಡಕ್ಕೆ ಬಂದಾಗ ಅದೇ ಎರಡರಿಂದ
ಅಲ್ಲ, ಈ ಕೆಳಗೆ
ನೀವು ಕಳೆ ಹೆಂಗೆ ಕಂಟ್ರೋಲು?
ಜೂನ್ ಫಸ್ಟಿಗೆ ಅಡ್ವಾನ್ಸ್ ಆಗಿ ಒಂದು ಟೈಮ್ ಹೊಡೆದಿದ್ವಿ, ಕಡಿಮೆ ಪ್ರಮಾಣ ಹಾಕಿ
ಹಾ.
ಇಲ್ಲಿ ಇಟ್ಕೊಳಕ್ ಆಗುದಿಲ್ಲ ಅಡಿಕೆ ಇನ್ನು ಆ ಮಳೆಗೆ.
ಒಂದು ಇಲ್ಲ
ಈ ಕಳೆ ಹೆಂಗೆ ಕಂಟ್ರೋಲ್ ಮಾಡಿದ್ರಿ?
ಕಡೆ ಕರಡ ಹಾಕ್ತೀವಿ. ಮತ್ತು ಈ ಸೈಡಿಗೆ ನಾವೇನು ಮಾಡಿದೀವಿ ಅಂದರೆ ಒಂದು ಜಾತಿ ಬಾಳೆ ಹಾಕಿದ್ವಿ. ಅದು ಬಾಳೆ ಅಷ್ಟೇನು ಮಾರ್ಕೆಟಿಗಿಲ್ಲ, ಕಳೆ ಕಂಟ್ರೋಲಿಗೆ ಅದನ್ನಷ್ಟು ಕಟ್ ಮಾಡಿ ಹಾಕ್ತೀವಿ.
ಹಾ, ಬೂದು ಬಾಳೆ.
ಜೇನುಮುತ್ತು ಜೇನುಮುತ್ತು ಬೂದು ಬಾಳೆ ಜೇನುಮುತ್ತು ಅದನ್ನ ಹಂದಿ ಆ ಮರ ಹಂದಿ ತಿಂದ
ಹೌದು ಹೌದು, ನೋಡಿದೆ ನೋಡಿದೆ ನಮ್ಮಲ್ಲಿ
ಮತ್ತೆ ಮಂಗ ಬಾಳೆಕಾಯಿ ಈ ಅಡಿಕೆಗೆ ಬರಲ್ಲ.
ಅಷ್ಟೇ, ಬಾಕಿ ಕಾಟ ಅದು ಅದನ್ನು ಇಡ್ಬೇಕು.
ಇದಿಷ್ಟರಲ್ಲೂ ಬಾಳೆಕಾಯಿ ತಿಂದ್ರೆ ಅದು ಸಾಕಾಗುತ್ತೆ.
ಸಾಕು.
ಏರಿಯಾದಲ್ಲಿ ಹಾಗಿಲ್ಲ, ಅಡಿಕೆ ಅಡಿಕೆ ಅಲ್ಲ, ಈ ಮನೆ ಒಳಗೆ ಹತ್ತು ಒಳಗೆ.
ಅಲ್ಲ, ನಮ್ಮಲ್ಲಿ ಅಡಿಕೆ ತಿಂದ ಮನ್ನ.
ಕೃಷಿ ಅಧ್ಯಯನದ ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.